ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 9. ವಸುಂಧರಾ ಅಜ್ಜಿ ಮೆಟ್ಟಿಲಿನಿಂದ ಬಿದ್ದು ಗಾಯ ಮಾಡಿಕೊಂಡಿದ್ದರು. ಅವರೊಂದಿಗೆ ಮಾತನಾಡಿದ ವಸಿಷ್ಠನಿಗೆ ಮದುವೆ ಆಗುವಂತೆ ಬೇಡಿಕೆ ಇಟ್ಟಿದ್ದರು. ಅವನು ಒಪ್ಪದೆ ಹೊರ ಹೋಗುವಾಗ ತಮ್ಮ ಕೈಗೆ ಹಾಕಿದ್ದ ಡ್ರಿಪ್ ಬಾಟಲ್ ತೆಗೆದು ಸಾಯುವ ಪ್ರಯತ್ನ ಮಾಡಿದ್ದರು. ಅದನ್ನು ನೋಡಿದ ವಸಿಷ್ಠನ ಹೃದಯ 100ರ ಗಡಿ ದಾಟಿತ್ತು. ವಸು ಎಂದು ಮತ್ತೆ ವಾಪಸ್ಸು ಓಡಿ ಬಂದವ ಡಾಕ್ಟರ್ ಎಂದು ಜೋರಾಗಿ ಅರಚಿದ್ದ. ತಕ್ಷಣ ಡಾಕ್ಟರ್ ಬಂದು ಡ್ರಿಪ್ ಬಾಟಲ್ ಹಾಕಲು ನೋಡಿದಾಗ ಬೇಡ ನಾ ಎಂದು ಉಸಿರು ಬಿಗಿ ಹಿಡಿದು ನುಡಿದವರು ನಿರಾಕರಿಸಿದಾಗ ವಸು ಆಯಿತು ನಾನು ಮದುವೆ ಆಗ್ತೀನಿ, ಪ್ಲೀಸ್ ಟ್ರೀಟ್ಮೆಂಟ್ ತಗೋ ಎಂದು ಅಳುತ್ತಾ ನುಡಿದ. ಅಂತಹ ಗರ್ವಿಷ್ಠನ ಕಣ್ಣಲ್ಲಿ ನೀರು ನೋಡಿದ ಡಾಕ್ಟರ್ ಸಹ ಮರುಗಿದರು. ಸರಿ ಮಾತು ಕೊಡು, ಮುಂದಿನ ತಿಂಗಳ ಒಳಗೆ ಮದುವೆ ಆಗ್ತೀನಿ ಅಂತ ಎಂದು ಕಷ್ಟ ನುಡಿದಾಗ ಸರಿ ವಸು, ಆದರೆ ಹುಡುಗಿ ಮಾತ್ರ ನಾನು ಇಷ್ಟಪಡಬೇಕು ಎಂದವ ಹುಡುಗಿ ಇಷ್ಟ ಇಲ್ಲ ಎಂದು ರಿಜೆಕ್ಟ್ ಮಾಡುತ್ತಾ ಮುಂದೂಡುವ ಯೋಚನೆಯಲ್ಲಿದ್ದ. ಸರಿ ನೀನು ಮದುವೆಗೆ ಒಪ್ಪಿದ್ದೆ ಸಂತೋಷ ಎಂದು ಅವನ ತಲೆ ಸವರಿದರು. ಡಾಕ್ಟರ್ ಡ್ರಿಪ್ ಹಾಕುವಾಗಲೂ ಸುಮ್ಮನೆ ಹಾಕಿಸಿಕೊಂಡರು. ಅವರು ಕೊಟ್ಟ ಇಂಜೆಕ್ಷನ್ ಪವರ್ಗೆ ಹಾಗೆ ನಿದ್ದೆ ಹೋದರು ವಸುಂಧರಾ. ಅವರನ್ನ ನೋಡಿ ಮತ್ತೆ ಕಣ್ಣು ತುಂಬಿಕೊಂಡವ ಅಲ್ಲಿಂದ ಹೊರಬಂದ. ನೀವ್ಯಾರೂ ಅವಳನ್ನು ಮಾತನಾಡಿಸಿ ತೊಂದರೆ ಕೊಡಬೇಡಿ ಎಂದು ಡಾಕ್ಟರ್ ಬಳಿ ಬಂದವ, ನಿಮ್ಮಲ್ಲಿ ಹೋಮ್ ನರ್ಸ್ ಆಗೋರಿದ್ದರೆ ಕಳುಹಿಸಿಕೊಡಿ ನನ್ನ ವಸು ನೋಡ್ಕೊಳ್ಳೋಕೆ, ಸ್ಯಾಲರಿ ಎಷ್ಟಾದರೂ ತಗೊಳ್ಳಿ, ಆದರೆ ನಿಷ್ಠೆಯಿಂದ ಕೆಲಸ ಮಾಡಬೇಕು ಎಂದು ಅವರನ್ನು ಬೇಡಿದ. ಅಲ್ಲಲ್ಲ ಆರ್ಡರ್ ಮಾಡಿದ. ವಸಿಷ್ಠ ಅತ್ತೆನ ನಾನು ನೋಡ್ಕೋತೀನಿ ಕಣೋ ಎಂದು ಮುಂದೆ ಬಂದ ಅನನ್ಯ ಅವರಿಗೆ ಅಂಗೈ ಮುಂದೆ ಮಾಡಿ, ನನ್ನ ನೋಡ್ಕೊಂಡಿರೋ ಚಂದಾನೇ ಸಾಕು, ನಿನ್ನ ಗಂಡನ್ನ ನೀನು ನೋಡ್ಕೊ ಎಂದವ ಹೇಳಿ ಡಾಕ್ಟರ್, ನಿಮ್ಮಿಂದ ಅರೇಂಜ್ ಮಾಡೋಕೆ ಆಗುತ್ತಾ ಇಲ್ವೋ ಎಂದು ಕೇಳಿದ ರೀತಿಗೆ ಅವರೇ ಹೆದರಿ ಓಕೆ ಸರ್ ನಾನು ಅರೇಂಜ್ ಮಾಡ್ತೀನಿ ಎಂದರು. ಕೆಲ ನಿಮಿಷಗಳ ಹಿಂದೆ ಇವನೇನಾ ಚಿಕ್ಕ ಮಗುವಿನಂತೆ ಹತ್ತವನು ಎಂದು ಅಚ್ಚರಿಯಾಯಿತವರಿಗೆ. ಓಕೆ ಎಂದವ ಬಿಲ್ ಪೇ ಮಾಡಲು ಹೋದ. ನಾನು ವಸುನ ನೋಡಬಹುದಾ ಎಂದು ಕೇಳಿದರು ನರಹರಿ. ನೋಡಬಹುದು, ಆದರೆ ಮಲಗಿದ್ದಾರೆ ಎಂದರು ಡಾಕ್ಟರ್. ಅಷ್ಟರಲ್ಲಿ ಬಿಲ್ ಪೇ ಮಾಡಿ ಬಂದ ವಸಿಷ್ಠ. ಎಲ್ಲರೂ ಸುಮ್ಮನೆ ನಿಂತರು. ಡಾಕ್ಟರ್ ಅರೇಂಜ್ ಆಯ್ತಾ ಎಂದವನ ಅವಸರಕ್ಕೆ ಮಣಿದು, ಹೌದು ಇವಳೇ ನೇಮ್ ರಂಜಿನಿ ಅಂತ, ಮಂತ್ಲಿ 20,000 ಕೊಡಬೇಕು, ಬೆಳಗ್ಗೆ 10 ಗಂಟೆಗೆ ಬಂದು ಸಂಜೆ 5ಕ್ಕೆ ಹೋಗ್ತಾಳೆ ಎಂದು ಪರಿಚಯಿಸಿದರು. ಅವಳು ಮೊದಲ ನೋಟದಲ್ಲೇ ಇಷ್ಟ ಆಗಲಿಲ್ಲ ವಸಿಷ್ಠನಿಗೆ. ಆದರೆ ತನ್ನ ಅಜ್ಜಿಗಾಗಿ ಸುಮ್ಮನೆ ಸಹಿಸಿಕೊಂಡ. ಓಕೆ ಡಾಕ್ಟರ್, ಡಿಸ್ಚಾರ್ಜ್ ಮಾಡಿ ಎಂದು ಅವನೇ ಆರ್ಡರ್ ಕೊಟ್ಟಿದ್ದ. ಸರ್ ಯಾವಾಗಂದರೆ ಆವಾಗ ಡಿಸ್ಚಾರ್ಜ್ ಎಂದು ಏನೋ ಹೇಳಲು ಹೊರಟವರು ಅವನ ಕೆಂಗಣ್ಣ ನೋಡಿ ಈಗ ಹಾಕಿರೋ ಡ್ರಿಪ್ ಬಾಟಲ್ ಖಾಲಿ ಆದ್ಮೇಲೆ ಕಳುಹಿಸುವೆ ಎಂದರು. ಶಾಂತಚಿತ್ತದಿಂದ ಅಲ್ಲೇ ಕುಳಿತು ಫೋನ್ನಲ್ಲಿ ಮುಖವಿಟ್ಟ. ಅವರ ಡ್ರಿಪ್ ಬಾಟಲ್ ಖಾಲಿಯಾದ ಮೇಲೆ ಡಿಸ್ಚಾರ್ಜ್ ಮಾಡಿಸಿ ಕರೆದುಕೊಂಡು ಹೋದವ ಅವರನ್ನ ರೂಮಿನಲ್ಲಿ ಮಲಗಿಸಿ, ವಸು ಜಾಸ್ತಿ ಟೆನ್ಷನ್ ತಗೋಬೇಡ ಎಂದವ ಅವನ ಜೊತೆಗೆ ತಂದಿದ್ದ ಒಂದು ಸ್ವಿಚ್ ಕೊಟ್ಟು, ಇದನ್ನ ಪ್ರೆಸ್ ಮಾಡಿದ್ರೆ ಹಾಲ್ ಮತ್ತೆ ನನ್ನ ರೂಮಲ್ಲಿ ಸೈರನ್ ಆಗುತ್ತೆ. ನಿನಗೆ ಏನೇ ಬೇಕಾದರೂ ಕೇಳ್ಬೋದು, ನಾವು ಓಡಿ ಬರ್ತೀವಿ ಎಂದವ ಅವರ ಪಕ್ಕ ಸ್ವಿಚ್ ಇಡಲು, ನಿನ್ನಂಥ ಮೊಮ್ಮಗನ್ನ ಪಡೆಯೋಕೆ ಪುಣ್ಯ ಮಾಡಿರಬೇಕು ಎಂದು ಕಣ್ಣೀರು ಹಾಕಿದರು. ನೀನಿರದಿದ್ದರೆ ಈ ವಸಿಷ್ಠ ಇರ್ತಿರ್ಲಿಲ್ಲ ವಸು, ಪ್ಲೀಸ್ ರೆಸ್ಟ್ ಮಾಡು ಎಂದವ ಅವರ ರೂಮಿನ ಹೊರಗಡೆ ಚಾರ್ಲಿಯ ಬಿಟ್ಟು, ಸಿ ಚಾರ್ಲಿ, ಇಲ್ಲಿಗೆ ನಾನು ಮತ್ತೆ ಕೆಲಸದ ರೇಖಾ ಇಬ್ಬರನ್ನ ಬಿಟ್ಟು ಬೇರೆ ಯಾರೇ ಬಂದರೂ ನೀನು ಬಿಡಬಾರದು ಎಂದು ಹೇಳಿ ಹಾಲ್ಗೆ ಬಂದವ, ರೇಖಾ ನಿನ್ನೊಬ್ಬರಿಗೆ ವಸುನ ನೋಡೋ ಅಧಿಕಾರ ಇರೋದು. ಈ ಸೈರನ್ ಆದ ತಕ್ಷಣ ನೀನೆಲ್ಲೇ ಇದ್ರೂ ಅವರ ರೂಮಿಗೆ ಹೋಗಬೇಕು ಎಂದು ಆರ್ಡರ್ ಮಾಡಿ ತಾನೇ ವಸುಂಧರಾ ಅವರಿಗೆ ತಿನ್ನಿಸಿ ಮಲಗಿಸಿದ್ದ. ನಿನ್ನೆ ವಸಿಷ್ಠನಿಂದ ಜಾಸ್ತಿ ಕಾಟ ಇರದೆ ಬೇಗ ನೆಮ್ಮದಿಯಿಂದ ಮಲಗಿದ್ದ ಮೈಥಿಲಿ ಬೇಗ ಎದ್ದು ತನ್ನ ಪಾಲಿನ ಕೆಲಸ ಮುಗಿಸಿದ್ದಳು. ಜನಾರ್ದನ್ ಅವರು ಇದ್ದ ಕಾರಣ ಅವಳಿಗೆ ದೊಡ್ಡಮ್ಮನ ಕೊಂಕು ನುಡಿಗಳೇನೂ ಸಿಗಲಿಲ್ಲ. ಬೇಗ ಬೇಗ ತಿಂಡಿ ಮುಗಿಸಿ ಮಧ್ಯಾಹ್ನದ ಅಡುಗೆ ಮಾಡಿ ತನ್ನಪ್ಪನ ನೋಡಲು ಹಾಸ್ಪಿಟಲ್ಗೆ ನಡೆದಳು. ಅಪ್ಪ ಹೇಗಿದ್ದೀರಾ ಎಂದು ಮಾತನಾಡಿಸಿದವಳ ಮೊಗದಲ್ಲಿದ್ದ ನಗು ಎದುರಿದ್ದವರ ಧೈರ್ಯ. ನೀನಿರೋವರೆಗೂ ಬದುಕೇ ಇರ್ತೀನಿ ಎಂದು ನಗುತ್ತಾ ತಿಂಡಿ ತಿನ್ನಿಸಿಕೊಂಡರು. ಸರಿಯಪ್ಪ, ಟೈಮ್ ಆಗುತ್ತೆ, ನಾನು ಹೋಗಿ ಬರ್ತೀನಿ ಎಂದು ಅಲ್ಲಿಂದ ಹೊರಟಳು. ಇನ್ನೂ ಅರ್ಧ ಗಂಟೆ ಸಮಯ ಇತ್ತು. ಹಾಗಾಗಿ ನಡೆದೇ ನಿಧಾನವಾಗಿ ಹೋಗುತ್ತಿದ್ದಳು. ಆಸ್ಪತ್ರೆಯಿಂದ ಒಂಚೂರು ಮುಂದೆ ಬಂದಿದ್ದಳಷ್ಟೇ, ಅವಳ ಮುಂದೆ ದುಬಾರಿ ಕಾರೊಂದು ನಿಲ್ಲಲು ವಿರಾಟ್ ಏನೋ ಎಂಬ ಅನುಮಾನದಿಂದ ಅವನತ್ತ ನೋಡಿದಳು. ಕಾರಿನ ಕಪ್ಪು ಗ್ಲಾಸ್ ಇಳಿಸಿದವ ಲೇಟಾಗಿದೆ ಬಾ ಎಂದಿದ್ದ ಅವಳ ಗರ್ವಿಷ್ಠ. ಕನಸೋ ನಿಜವೋ ಎಂಬಂತೆ ತಾನೇ ಚಿವುಟಿಕೊಂಡು ನೋಡಲು, ಬರ್ತೀಯಾ ಇನ್ನೂ ಮೂರು ಸಾರಿ ಹೋಟೆಲ್ ಹತ್ತಿ ಇಳಿಸಲಾ ಎಂದ. ಅಷ್ಟೇ, ದಡದಡನೆ ಡೋರ್ ತೆಗೆದು ಕುಳಿತು ಬಿಟ್ಟಳು. ಕೂರುವ ಅವಸರದಲ್ಲಿ ಅವನ ತೊಡೆಯ ಮೇಲೆ ಕೈಯಿಟ್ಟು ಬಿಟ್ಟಳು ಮೈಥಿಲಿ. ಅವಳ ಕೈ ಸೋಕಿದ್ದೇ ಮಿಂಚಿನ ಸಂಚಾರ ಆಗಿತ್ತು ಅವನ ದೇಹದಲ್ಲಿ. ಒಂದು ಕ್ಷಣ ಅವಕ್ಕಾಗಿ ಕೂತುಬಿಟ್ಟ. ಇದೇ ಮೊದಲ ಬಾರಿ ಒಂದು ಹೆಣ್ಣನ್ನ ತನ್ನ ಹತ್ತಿರ ಬಿಟ್ಟುಕೊಂಡಿರುವುದು ಅವನು. ಏಯ್ ಏನ್ ಮಾಡ್ತಿದೀಯಾ ಎಂದು ತಡಬಡಿಸಿದಾಗಲೇ ಅವಳಿಗೂ ಅರಿವಾಗಿದ್ದು ಅವಳ ಕೈ ಅವನ ತೊಡೆಯ ಮೇಲೆ ಇಟ್ಟದ್ದು. ತಕ್ಷಣ ಹಿಂತೆಗೆದುಕೊಂಡಳು. ಇಬ್ಬರಲ್ಲೂ ಮುಜುಗರ. ಸುಮ್ಮನೆ ಕುಳಿತರಿಬ್ಬರು. ವಿಕಾಸ್ ಅವರ ನೋಡಿ ಒಳಒಳಗೆ ನಗುತ್ತಿದ್ದ. ಹೋಟೆಲ್ ಬಂದೊಡನೆ ಇಳಿದು ಹೋಗಿದ್ದ. ಅವಳೂ ಮೌನವಾಗೇ ಅವನನ್ನ ಹಿಂಬಾಲಿಸಿದಳು. ಇಬ್ಬರಲ್ಲೂ ಮಾತಿಲ್ಲ. ಅವರಿಬ್ಬರಿಗೂ ಮೊದಲ ಅನುಭವವದು. ಮರು ಮಾತನಾಡದೆ ಅವನ ಶೆಡ್ಯೂಲ್ ತಿಳಿಸಿ ಹೊರಬಂದಳು. ಅಂದು ಪೂರ್ತಿ ಅವಳ ಗುಂಗಲ್ಲೇ ಕಳೆದವ ಒಂಚೂರು ನಗುತ್ತಿದ್ದ.
ಹೋಟೆಲ್ ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ ವಸಿಷ್ಠನ ಕಣ್ಣುಗಳು ಟೇಬಲ್ ಒಂದರ ಮೇಲೆ ಕುಳಿತವರ ನೋಡಿ ಕೆಂಪಗಾದವು. ವಾಚ್ಮ್ಯಾನ್ ಇವಳನ್ನ ಯಾರು ಒಳಗೆ ಬಿಟ್ಟಿದ್ದು ಎಂದು ಕೂಗಿದ ಕೂಗಿಗೆ ಪೂರ್ತಿ ಹೋಟೆಲ್ ನಡುಗುತ್ತಿತ್ತು. ಚೋಟು ಎಂದು ಆಕೆ ಅವನ ಹತ್ತಿರ ಬರುವ ಹೊತ್ತಿಗೆ ಯಾವನ್ ಕೇಳಿ ನನ್ನ ಹೋಟೆಲ್ಗೆ ಕಾಲಿಟ್ಟೆ ಎಂದವ ಅವಳ ಮೇಲೆ ಕೈ ಮಾಡಲಾಗದೆ ಶೋ ಪೀಸ್ ಒಂದನ್ನ ಹೊಡೆದು ಹಾಕಿದ್ದ. ನಿನ್ನ ಹೋಟೆಲ್ ಅಂತ ಗೊತ್ತಿರಲಿಲ್ಲ ಎಂದವಳು ಅಲ್ಲಿಂದ ಹೊರಟಲೇ ಅಮ್ಮ ಇವನ್ಯಾವನಂತ ನಿನ್ಮೇಲೆ ರೇಗ್ತಾನೆ ಎಂದು ವಸಿಷ್ಠನ ಕೊರಳಪಟ್ಟಿ ಹಿಡಿದ ಆಯುಷ್. ಅವರೆಲ್ಲರ ಬಾಯಿ ಬಿಟ್ಟು ನೋಡುತ್ತಿದ್ದಳು ಮೈಥಿಲಿ. ಇಲ್ಲೇನು ನಡೆಯುತ್ತಿದೆ ಎಂಬ ಕನಿಷ್ಠ ಕಾರಣವೂ ತಿಳಿದಿಲ್ಲ. ಆದರೆ ಅವಳ ಪಾಲಿಗೆ ದೇವರಂತೆ ಬಂದಿದ್ದ ಆಯುಷ್ ವಸಿಷ್ಠನ ಜೊತೆ ಜಗಳ ಆಡುವುದ ನೋಡಿ ಆಶ್ಚರ್ಯಗೊಂಡಳು. ನಿನ್ನೆ ಶಾಂತವಾಗಿದ್ದವನ ಈ ಪರಿ ಕೋಪ ಹೊಸದೇ ಅವಳಿಗೆ. ನಾನ್ಯಾರು ಅಂತ ನಿನ್ನ ಅಮ್ಮನ್ನೇ ಕೇಳು. ಈಗ ನನ್ನ ಶರ್ಟ್ ಬಿಡು ಎಂದು ಅಷ್ಟೇ ಕೋಪದಿ ನುಡಿದ ವಸಿಷ್ಠ. ಏಯ್, ನನ್ನ ಅಮ್ಮನ ಬಗ್ಗೆ ಮಾತಾಡಬೇಡ ಎಂದು ಮತ್ತೂ ಜೋರು ಮಾಡಿದ ಆಯುಷ್. ಯಾಕೆಂದ್ರೆ ನಿನ್ನ ಅಮ್ಮ ನನ್ನ ಸೋ ಕಾಲ್ಡ್ ಅಪ್ಪನ ತಂಗಿ, I mean ಅತ್ತೆ ಎಂದು ಮತ್ತದೇ ಗತ್ತಿನಿಂದ ನುಡಿದಾಗ ಅವನ ಕೊರಳಪಟ್ಟಿ ಬಿಟ್ಟವ ಅವರ ಅಮ್ಮನ ಕಡೆ ನೋಡಿದ. ಆಯುಷ್ ಬಾ ಹೋಗೋಣ ಎಂದು ಅವನ ಕೈ ಹಿಡಿದು ಕರೆದೊಯ್ದರು. ಅವರಿಗೆ ಜಗಳ ಅತಿರೇಕಕ್ಕೆ ಹೋಗುವುದು ಇಷ್ಟ ಇರಲಿಲ್ಲ. ಮಾ ವೇಟ್, ನೀನು ಹೇಳು, ನೀನು ಅವನ ಅತ್ತೆಯಾ ಎಂದು ಕೇಳಿದ. ಇನ್ನೊಂದು ಮಾತನಾಡಿದರೆ ನನ್ನ ಮೇಲಾಣೆ, ಸುಮ್ಮನೆ ಬಾ ಎಂದಾಗ ಹಲ್ಲು ಕಚ್ಚಿ ಅಲ್ಲಿಂದ ಅವರ ಹಿಂದೆ ಹೆಜ್ಜೆ ಹಾಕಿದ. ನೆನ್ಪಿಟ್ಕೋ, my name is Vasishtha, the great Vasishtha ಎಂದು ಪೂರ್ತಿ ಹೋಟೆಲ್ಗೆ ಕೇಳುವಂತೆ ಕೂಗಿದ್ದ. ಪರಿಸ್ಥಿತಿ ಇನ್ನೂ ಬೂದಿ ಮುಚ್ಚಿದ ಕೆಂಡದಂತಿತ್ತು. ವಸಿಷ್ಠನ ಕೋಪ ಇನ್ನೂ ತಣ್ಣಗಾಗಿರಲಿಲ್ಲ. ಅವನ ಮಾತನಾಡಿಸಲು ಬಂದಳು ಮೈಥಿಲಿ. ಸರ್, ಅವರ ಜೊತೆ ಯಾಕೆ ಜಗಳ ಮಾಡಿದ್ದು ಎಂದು ವಸಿಷ್ಠನ ಕೈ ಹಿಡಿದಳು ಮೈಥಿಲಿ. ಮೊದಲೇ ಕೋಪದಲ್ಲಿದ್ದ ಅವನ ಕೋಪ ನೋಡಿ ಯಾರೂ ಬಳಿ ಹೋಗಲಾರದ ಅವಳು ಹೋಗಿದ್ದಳು. ನಿನ್ಗೆ ಏನಾಗಬೇಕು ಅವನು ಎಂದು ಅರಚಿದ ವಸಿಷ್ಠ. ಮೊದಲೇ ಕೋಪ, ಅದರಲ್ಲೂ ಅವನಿಗೆ ಹಗ್ ನೀಡಿದ್ದಳಲ್ಲ ಮೈಥಿಲಿ, ಜೊತೆಗೆ ಅವನ ಪರವಹಿಸಿ ಬರುತ್ತಿದ್ದಾಳೆ. ಸರ್ ಎಂದು ಗೊಂದಲದಿ ಅವನ ಕಡೆ ನೋಡಲು, ಹೋ ಇದೆಲ್ಲ ಕಾಮನ್ ಅಲ್ವಾ, ಮೊನ್ನೆ ಅವನ ಜೊತೆ ಹಗ್, ಇವತ್ತು ನನ್ನ ಟಚ್ ಮಾಡಿ ನನ್ನ ಒಲಿಸಿಕೊಳ್ಳುವ ಆಸೆನಾ, ಎಷ್ಟನೆಯವನು ನಾನು ಎಂದು ವ್ಯಂಗ್ಯವಾಗಿ ಕೇಳಿದ. ಸರ್, ಮಾತು ಮಿತಿಯಲ್ಲಿರಲಿ ಎಂದು ತಾನೂ ಕೋಪಗೊಂಡಳು. ಹೋ ಮತ್ತೆ ಮಾತು ಮಿತಿಯಲ್ಲಿರಬೇಕು, ದೇಹ ಹತ್ತಿರ ಇರಬೇಕಾ ಎಂದು ಅಸಹ್ಯವಾಗಿ ಮಾತನಾಡಿದ. ಪೂರ್ತಿ ಹೋಟೆಲ್ ಅವರತ್ತ ನೋಡುತ್ತಿದ್ದದ ನೋಡಿ ತಾನೇ ಸಮಾಧಾನಗೊಂಡು ಸರ್ ಅವರು ಡಾ ಎಂದು ಹೇಳುವ ಮುನ್ನವೇ ಅವಳ ಕೈ ಹಿಡಿದು ದರದರನೆ ಎಳೆದೊಯ್ದವ ತನ್ನ ಕಾರಲ್ಲಿ ತಳ್ಳಿ ತಾನು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ. ಸರ್ ನನ್ನ ಮಾತು ಕೇಳಿ, ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದೀರಾ ಎಂದು ಅವಳು ನುಡಿಯುತ್ತಿದ್ದರೂ ಕಾರ್ ವೇಗ ಹೆಚ್ಚಿಸಿದ. ಅವನ ಕಾರ್ ನಿಂತದು ಅವನದೇ ರೆಸಾರ್ಟ್ ಎದುರು.
ಕತೆ ಇಷ್ಟವಾಗುತ್ತಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ. ಅವನದೇ ರೆಸಾರ್ಟ್. ಅದರಿಂದ ಅಲ್ಲಿ ವಾಚ್ಮನ್ ಬಿಟ್ಟರೆ ಮತ್ತಾರೂ ಇರಲಿಲ್ಲ. ತನಗೆ ನೆಮ್ಮದಿ ಬೇಕೆಂದು ಸುತ್ತ ಇರುವ ಪೂರ್ತಿ ಜಾಗವ ತಾನೇ ತೆಗೆದುಕೊಂಡು ರೆಸಾರ್ಟ್ ನಿರ್ಮಿಸಿದ್ದ. ಅವನದೇ ಐದಾರು ರೆಸಾರ್ಟ್ ಇದ್ದರೂ ಈ ರೆಸಾರ್ಟ್ ಮಾತ್ರ ಯಾರಿಗೂ ಕೊಡದೆ, ಯಾರನ್ನೂ ಒಳಗೆ ಬಿಡದೆ ಅಲ್ಲಿಗೆ ವಾರಕ್ಕೊಮ್ಮೆ ಬಂದು ಹೋಗುತ್ತಿದ್ದ. ಇಳಿಯೇ ಕೆಳಗೆ ಎಂದು ಕೋಪದಿ ನುಡಿದ. ಅವನಿಳಿದರೂ ಕೆಳಗೆ ಇಳಿಯದವಳ ನೋಡಿ ಕೋಪ ಮತ್ತೂ ಏರಿತ್ತು. ಸರ್, ನಾನು ಇಳಿಯಲ್ಲ ಎಂದು ಪಟ್ಟಾಗಿ ಕುಳಿತುಬಿಟ್ಟಳು. ಅವನ ಬಗ್ಗೆ ಅಷ್ಟಾಗಿ ತಿಳಿದಿಲ್ಲ. ಇಬ್ಬರೂ ಪರಸ್ಪರ ಒಂದೊಳ್ಳೆ ಮಾತನಾಡಿಲ್ಲ. ಹೀಗಿರುವಾಗ ಒಬ್ಬಳೇ ಅವನೊಂದಿಗೆ ಹೋಗಲಿಚ್ಛಿಸಲಿಲ್ಲ ಅವಳು. ಓ, ಇದಕ್ಕಿಂತ ದೊಡ್ಡ ರೆಸಾರ್ಟ್ ಬೇಕೇನು ನಿಂಗೆ ಎಂದು ಮರು ಮಾತಿಗೂ ಅವಕಾಶ ಕೊಡದೆ ಅವಳ ರಟ್ಟೆ ಹಿಡಿದು ಎಳೆದುಕೊಂಡು ಒಳಬಂದ. ವಾಚ್ಮನ್, ನಾನು ಆಚೆ ಹೋಗುವವರೆಗೂ ಬೇರೆ ಯಾರೂ ಒಳಗೆ ಬರಬಾರದು ಎಂಬ ಆದೇಶವಿಟ್ಟ. ನಡುಗಿಬಿಟ್ಟಳು ಮೈಥಿಲಿ. ಯಾರನ್ನೂ ಒಳಗೆ ಬಿಡಬಾರದೆಂಬುದರ ಅರ್ಥವೇನು? ಮನ ಕೆಡುಕನ್ನೇ ಸೂಚಿಸಿತ್ತು. ಸರ್ ಪ್ಲೀಸ್, ನಿಮ್ಮ ಮನಸ್ಸಲ್ಲಿ ಏನು ಓಡ್ತಿದೆಯೋ ನನಗೆ ತಿಳಿಯುತ್ತಿಲ್ಲ. ಪ್ಲೀಸ್ ಸರ್, ಇದರಲ್ಲಿ ನನ್ನ ತಪ್ಪಿಲ್ಲ, ಬಿಡಿ ನನ್ನ ಎಂದು ರೆಸಾರ್ಟ್ ಹಾಲ್ ತಲುಪುವವರೆಗೂ ಪ್ರಯತ್ನಿಸಿದಳು. ಆದರೆ ಅವನ ಉಡದ ಹಿಡಿತದ ಮುಂದೆ ಅವಳ ಬಲವೆಲ್ಲ ಕ್ಷೀಣಿಸಿತ್ತು. ಹಾಲ್ಗೆ ತಂದವ ಅವಳನ್ನು ಕೆಳಗೆ ಬೀಳಿಸಿದ. ಯಾರ ಮೇಲಿನ ಸಿಟ್ಟಿಗೆ ಮೈಥಿಲಿ ಬಲಿಯಾಗುತ್ತಿದ್ದಳು. ಅವ ಕೋಪಕ್ಕೆ ತಡೆ ಹಾಕುವವರಿಲ್ಲ. ನಿನ್ನ ನೀನು ಏನೇ ಅಂದ್ಕೊಂಡಿದೀಯಾ? ನೀನೇನೂ ಮಾಡಲ್ಲ. ನಿನ್ನ ಅವಸ್ಥೆ ನೋಡಿದರೆ ಭಿಕ್ಷೆ ಹಾಕೋಕ್ಕೂ ಮನಸ್ಸು ಬರಲ್ಲ. ಅಂತಹದ್ರಲ್ಲಿ ನನ್ನ ಮೈ ಮುಟ್ಟೋ ಯೋಗ್ಯತೆ ಇದೆಯಾ ನಿಂಗೆ ಎಂದು ಅಬ್ಬರಿಸಿದ. ಸರ್, ಅದು ಅಚಾನಕ್ ಆಗಿದ್ದು, ನಾನೇನು ಬೇಕು ಅಂತ ನಿಮ್ಮನ್ನು ಮುಟ್ಟಲಿಲ್ಲ. ಪ್ಲೀಸ್ ಸರ್, ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಎಂದು ಕೈ ಮುಗಿದಳು. ಹುಟ್ಟಿನಿಂದ ಬೇಡಿಯೇ ಅಭ್ಯಾಸ ಅವಳಿಗೆ. ಬೇರೆಯವರಿಗೆ ಒಳಿತು ಮಾಡುವುದು ಬಿಟ್ಟರೆ ಮತ್ತಾವುದು ಗೊತ್ತಿಲ್ಲ ಆಕೆಗೆ. ಓ, ಅದು ಅಚಾನಕ್ ಆಗಿದ್ದಾ? ಸರಿ, ಈಗ ಬೇಕಂತಲೇ ಮುಟ್ಟು ಎಂದು ಅವಳ ಎದುರು ಕುಳಿತ. ಅದೆಂತಹ ಆದೇಶವೋ? ಸರ್, ನನ್ನ ಏನಂತ ತಿಳಿದಿದ್ದೀರಾ? ನಾನೇನು ಗಂಡಸರ ದೇಹ ಮುಟ್ಟಿ ಆಸೆ ತೀರಿಸುವವಳಲ್ಲ. ದೂರ ಇರಿ ಎಂದು ಸಿಟ್ಟಿನಿಂದ ಅವನ ದೂರ ತಳ್ಳಿದಳು. ಮಾನದ ವಿಷಯಕ್ಕೆ ಬಂದಾಗ ಯಾವ ಹೆಣ್ಣು ಸುಮ್ಮನಿರಳು. ಓ, ಮತ್ತೆ ಇನ್ನೇನು? ನಿನ್ನ ದೇಹ ಪ್ರದರ್ಶನ ಮಾಡಿ ದೊಡ್ಡ ದೊಡ್ಡ ಶ್ರೀಮಂತರ ಬುಟ್ಟಿಗೆ ಹಾಕಿಕೊಳ್ಳೋದಾ ಎಂದು ಅವಳ ಮುಡಿ ಹಿಡಿದ. ಅಮ್ಮ, ಯಾಕಿಷ್ಟು ರೂಡಾಗಿ ಮಾತಾಡ್ತಿದ್ದೀರಾ ಸರ್? ನಾನೇನು ಕೇಳಿದೆ ನಿಮ್ಮನ್ನು? ಜಸ್ಟ್ ಯಾಕೆ ಅವರ ಜೊತೆ ಜಗಳ ಮಾಡಿದ್ರಿ ಅಂತ. ಅದೇ ನನ್ನ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ. ನಾನು ಇಲ್ಲಿಂದ ಹೋಗ್ತೀನಿ. ಇನ್ನಾವತ್ತೂ ನಿಮ್ಮ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಪ್ರಶ್ನೆ ಮಾಡಲ್ಲ ಎಂದು ದೀನವಾಗಿ ಬೇಡಿದಳು. ಓ, ನಿಂಗೆ ಅದು ಸಿಂಪಲ್, ಬಟ್ ನನಗೆ ಎಲ್ಲ ತಿಳಿತು. ಆಯುಷ್ ನಿನ್ನ ಕಳಿಸಿದ್ದು ಅಲ್ವಾ ನಿಂಗೆ ಹಣ ಕೊಟ್ಟು ನನ್ನ ಮರುಳು ಮಾಡೋಕೆ ಎಂದು ಅವಳ ಮುಡಿ ಮೇಲಿನ ಹಿಡಿತ ಬಿಗಿ ಮಾಡಿದ. ಸರ್, ಹಾಗೇನೂ ಇಲ್ಲ. ಅವರು ಫೇಮಸ್ ಡಾಕ್ಟರ್ ಅಂತೆ. ನನ್ನ ಅಪ್ಪನಿಗೆ ಆಪರೇಷನ್ ಮಾಡೋಕೆ ಒಪ್ಪಿದ್ದಾರೆ ಅಷ್ಟೆ. ಅದೇ ಕೃತಜ್ಞತೆಗೆ ನಾನು ಅವರ ಪರ ಬಂದಿದ್ದು. ಪ್ಲೀಸ್ ಬಿಟ್ಟು ಬಿಡಿ ಎಂದಳು ನೋವಿನಲ್ಲಿ. ಅವಳ ಕಣ್ಣೀರು ಕಂಡು ಒಂಚೂರು ಮನ ಕರಗಿದರೂ ಅವನ ಸುಪ್ತ ಮನ ಯಾರನ್ನೂ ಒಪ್ಪಲು ತಯಾರಿರಲಿಲ್ಲ. ಓ, ನಿನ್ನ ಅಪ್ಪನನ್ನ ಅವನೇ ಆಪರೇಷನ್ ಮಾಡೋದಾ? ಹಾಗಾದ್ರೆ ಪಕ್ಕಾ ನಿನ್ನ ಅಪ್ಪನಿಗಾಗಿ ನನ್ನ ಜೊತೆ ಕ್ಲೋಸ್ ಆಗೋ ನಾಟಕ ಮಾಡ್ತಿದೀಯಾ, ಜೊತೆಗೆ ಅವನ ಜೊತೆಗೂ ಬೆಡ್ ಶೇರ್ ಮಾಡಿದೀಯಾ ಎಂದು ವ್ಯಂಗ್ಯವಾಗಿ ಕೇಳಿದ. ಅವನ ಮಾತು ಕೇಳಿ ಅವನ ಕೆನ್ನೆಗೆ ಬಾರಿಸಿ ಬಿಟ್ಟಳು ಮೈಥಿಲಿ. ಮಾತು ಮಿತಿಯಲ್ಲಿರಲಿ ಸರ್. ಅವರು ನನಗೆ ತಂಗಿ ಸ್ಥಾನ ಕೊಟ್ಟಿದ್ದಾರೆ. ಅಣ್ಣ ತಂಗಿ ಸಂಬಂಧಾನ ಹಾಳು ಮಾಡಬೇಡಿ. ಅಷ್ಟಕ್ಕೂ ನೀವೇನಾಗಬೇಕು ನನಗೆ? ನನ್ನ ಪಾಡಿಗೆ ನಾನಿದ್ದೆ. ನೀವೇ ನನ್ನ PA ಮಾಡ್ಕೊಳ್ಳೋಕೆ ದೊಡ್ಡಪ್ಪನ ಮುಖಾಂತರ ಆಟ ಆಡಿದ್ದು. ಹಾಗಾದ್ರೆ ನಾನು ಕೇಳಲಾ ನಿಮಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇತ್ತಾ? ಹಾಗಾಗಿ ನನ್ನ ನಿಮ್ಮ ಜೊತೆ ಇಟ್ಕೊಂಡಿದ್ದೀರಾ ಅಂತ? ಅವನಿಗೆ ಬೈಯುವ ಭರದಲ್ಲಿ ತಾನಾಡುವ ಮಾತುಗಳ ಅರ್ಥವನ್ನೇ ಮರೆತು ಬಿಟ್ಟಳು ಮೈಥಿಲಿ. ಅವಳ ಮಾತು ಕೇಳಿದವನ ಕೋಪ ನೂರಕ್ಕೇರಿತು. ನಾನು ನಿನ್ನ ಮೇಲಿನ ಇಂಟ್ರೆಸ್ಟ್ಗಾಗಿ ನಿನ್ನ ಇಟ್ಕೊಂಡಿದ್ದೀನಾ? ಓಕೆ ಬಾ ಹಾಗಾದ್ರೆ. ಇವತ್ತು ಅದನ್ನ ತೀರಿಸಿಕೊಂಡು ಬಿಡ್ತೀನಿ. ಮತ್ತೆ ಯಾವತ್ತೂ ನಿನ್ನ ನೋಡಲ್ಲ ಎಂದವ ಅವಳನ್ನ ಧರಧರನೆ ಎಳೆದೇ ಬೆಡ್ ರೂಮಿಗೆ ಕರೆದುಕೊಂಡು ಹೋದ. ಅವನ ನಡೆ ಊಹಿಸದ ಅವಳು ಭಯಗೊಂಡಳು. ಅವನಿಂದ ಬಿಡಿಸಿಕೊಳ್ಳಲು ವ್ಯರ್ಥ ಪ್ರಯತ್ನ ಮಾಡುತ್ತಲೇ ಇದ್ದಳು. ಅವನ ಬಲದ ಮುಂದೆ ಅವಳ ಬಲ ಕ್ಷೀಣವಾಗಿತ್ತು. ಸರ್ ಪ್ಲೀಸ್, ನಾನು ಕೋಪದಲ್ಲಿ ಹೇಳಿದ್ದು. ಆ ರೀತಿ ಮಾಡಬೇಡಿ. ನನಗೆ ನನ್ನದೇ ಆದ ಜೀವನವಿದೆ ಎಂದು ಬೇಡಿದಳು. ಕೋಪದಲ್ಲಿದ್ದವನ ಕಿವಿಗೆ ಅವಳಾಡಿದ ಯಾವ ಮಾತೂ ಬೀಳಲಿಲ್ಲ. ಅವಳ ದುಪ್ಪಟ್ಟ ತೆಗೆದು ಎಸೆದವ ಅವಳನ್ನ ಬಲವಂತದಿ ಚುಂಬಿಸತೊಡಗಿದ. ಅವನ ಹಿಡಿತ ಅದೆಷ್ಟು ಒರಟಾಗಿತ್ತೆಂದರೆ ಅವನು ಹಿಡಿದ ಕೈ ನಡು ಪೂರಾ ಕೆಂಪಗಾಗಿತ್ತು. ಅವಳ ವಿರೋಧದ ನಡುವೆಯೂ ಅವಳ ಕೊರಳ ಮುದ್ದಿಸುತ್ತಾ ಸಣ್ಣದಾಗಿ ಗಾಯ ಮಾಡಿದವ ಅವಳ ಅಧರಗಳ ನೋಡಿ ಹುಚ್ಚನಂತೆ ಮೋಡಿಗೊಳಗಾಗಿ ಅತ್ತ ತನ್ನ ಅಧರಗಳ ತೆಗೆದುಕೊಂಡು ಹೋದ. ಅವನ ಬುದ್ಧಿ ಕೋಪ ಬಿಟ್ಟು ಅವಳ ಸೌಂದರ್ಯಕ್ಕೆ ಸೋತಿತ್ತು. ಸರ್ ಪ್ಲೀಸ್, ನಾನು ಹೋಗ್ತೀನಿ, ನನ್ನ ಬಿಟ್ಬಿಡಿ, ಇನ್ನಾವತ್ತೂ ನಿಮ್ಮ ಕೈಗೆ ಸಿಗಲ್ಲ, ಪ್ಲೀಸ್, ನನ್ನದೇ ತಪ್ಪು, ಹಾಗಂತ ನನ್ನ ಜೀವನ ಹಾಳು ಮಾಡಬೇಡಿ ಪ್ಲೀಸ್, ನಾನು ಅಂಥವಳಲ್ಲ ಎಂದು ಪರಿಪರಿಯಾಗಿ ಕೇಳಿದರೂ ಕೇಳದಂತೆ ಅವಳ ತುಟಿಗಳ ಆಕ್ರಮಿಸಿದವ. ಮನದಲ್ಲಿನ ಸಿಟ್ಟೆಲ್ಲ ಅವಳ ಮೇಲೆ ಹಾಕಿ ಒರಟಾಗಿ ಚುಂಬಿಸಿದ. ನಿಮಿಷಗಳ ಅವನ ವಿರೋಧದ ಅವನ ಲೆಕ್ಕಕ್ಕೆ ಬರಲಿಲ್ಲ. ಅವನ ಒರಟು ನಡೆಯಿಂದ ಉಸಿರಾಡಲು ಕಷ್ಟಪಡುತ್ತಾ ತನ್ನ ಮಾನವ ಕಾಪಾಡುವುದಕ್ಕಾಗಿ ಅವನ ಹೊಟ್ಟೆಗೆ ಗುದ್ದಿದಳು ಮೈಥಿಲಿ. ಪ್ರತಿದಿನ ಜಿಮ್ನಲ್ಲಿ ದಂಡಿಸಿದ ದೇಹಕ್ಕೆ ಸರಿಯಾಗಿ ಊಟವೂ ಮಾಡದ ಅವಳ ಹೊಡೆತ ಎಲ್ಲಿಗೂ ನಾಟಲಿಲ್ಲ. ಮತ್ತೂ ಬಲವಾಗಿ ಚುಂಬಿಸತೊಡಗಿದ. ಮತ್ತೊಮ್ಮೆ ಅವಳ ಕಾಲು ಬಳಸಿ ಅವನ ಹೊಟ್ಟೆಗೆ ಗುದ್ದಿದಳು. ಒಂಚೂರು ನೋವಾದ ತಕ್ಷಣ ತನ್ನ ಕಾಲುಗಳಿಂದ ಅವಳ ಕಾಲುಗಳನ್ನ ಬಂಧಿಸಿಬಿಟ್ಟ. ಅವಳ ಎರಡೂ ಕೈಗಳನ್ನ ತನ್ನ ಒಂದೇ ಕೈಯಲ್ಲಿ ಹಿಡಿದುಕೊಂಡು. ಈಗಂತೂ ಉಸಿರು ನಿಂತು ಬಿಡಬಾರದೇ ಎನಿಸಿತವಳಿಗೆ. ಅವಳ ಒದ್ದಾಟಕ್ಕೆ ಬಲವೆಂಬಂತೆ ಹೊರಗೆ ಮಳೆಯೂ ಸುರಿಯುತ್ತಿತ್ತು. ಅವನ ಕೈಗಳು ಅವಳ ದೇಹದ ಮೇಲೆ ಹರಿಯಲು ಮುಂದಾದವು. ಕಣ್ಮುಚ್ಚಿ ಮನದಲ್ಲಿ ದೇವರನ್ನ ನೆನೆದಳು. ಅವಳ ಅವಸ್ಥೆ ನೋಡಿ ಆ ದೇವರು ಸಹ ರೌದ್ರವಾಗಿ ನಗುವಂತೆ ಮಳೆಯ ಜೊತೆ ಹೊರಗೆ ಗುಡುಗು ಮಿಂಚು ಕೇಳಿಸಿತು ಅಷ್ಟೇ. ಅಪ್ಪಾ ಎಂದು ಅರಚಿಕೊಂಡ ಮೈಥಿಲಿ ಅಳುತ್ತಾ ಕಿರುಚುತ್ತಾ ಅಪ್ಪಾ ಅಲ್ಲಿಗೆ ಹೋಗಬೇಡಿ ಎಂದು ಕೂಗಿ ಪ್ರಜ್ಞೆ ತಪ್ಪಿಬಿಟ್ಟಳು.
ಇಲ್ಲಿಯವರೆಗೂ ಅವಳ ಸೌಂದರ್ಯಕ್ಕೆ ಸೋತು ಭಾವಪರವಶನಾದವ ಅವಳ ಕೂಗಿಗೆ ಇಹಕ್ಕೆ ಮರಳಿದ. ಅವಳು ಕಿರುಚುವುದ ನೋಡಿ ತಲೆ ಕೆರೆದುಕೊಂಡವ ಛೆ, ಹುಡುಗಿಯರೆಂದರೆ ದೂರ ಇರೋ ನಾನು ಇದೇಕೆ ಇವಳ ಮೋಡಿಗೆ ಒಳಗಾದೆ ಎಂದು ಅವಳ ಮೇಲಿನ ಹಿಡಿತ ಬಿಟ್ಟವ ಅವಳನ್ನೊಮ್ಮೆ ದೀರ್ಘವಾಗಿ ನೋಡಿದ. ಬಿಡಿಸಿಕೊಳ್ಳಲು ಪ್ರಯತ್ನಿಸಿ ಅವಳ ಕೈ ಕಾಲು ಅವನ ಹಿಡಿತಕ್ಕೆ ಸಿಕ್ಕಿ ಸೊರಗಿದ್ದವು. ಕಣ್ಣುಗಳು ಅದಾಗಲೇ ಬೇಕಾದಷ್ಟು ನೀರು ಸುರಿಸಿದ್ದವು. ಛೆ, ಏನಾಯ್ತು ಎಂದವ ಅಲ್ಲೇ ಇದ್ದ ನೀರಿನ ಮಗ್ ತೆಗೆದು ಅವಳ ಮುಖದ ಮೇಲೆ ನೀರು ಚಿಮುಕಿಸಿದ. ಒಂದೆರಡು ಬಾರಿಗೆ ಎಚ್ಚರ ಆದಳು. ಸರ್ ಪ್ಲೀಸ್ ಬಿಟ್ಬಿಡಿ, ಇನ್ಯಾವತ್ತೂ ನಿಮ್ಮ ತಂಟೆಗೆ ಬರಲ್ಲ ಎಂದು ಕೈ ಮುಗಿದು ಹಾಲ್ನತ್ತ ಓಡಿದಳು. ಅವನೂ ಅವಳನ್ನೇ ಹಿಂಬಾಲಿಸಿದ. ಮನೆಯ ಮುಖ್ಯ ದ್ವಾರವನ್ನ ಇನ್ನೇನು ದಾಟಬೇಕು, ಅವಳ ಫೋನ್ ರಿಂಗಾಯಿತು. ತನ್ನ ಬ್ಯಾಗ್ ನೆನಪಾಗಿ ಹಿಂತಿರುಗಿದಾಗ ಅವನ ಕೈಯಲ್ಲಿ ಇತ್ತು ಅವಳ ಫೋನ್. ಸರ್ ಪ್ಲೀಸ್ ಫೋನ್ ಕೊಡಿ, ಚೋಟು ಕಾಲ್ ಮಾಡ್ತಿದ್ದಾನೆ ಅಂದ್ರೆ ದೊಡ್ಡಪ್ಪನೇ ಕಾಲ್ ಮಾಡಿಸಿರ್ತಾರೆ, ಪ್ಲೀಸ್ ಸರ್ ಫೋನ್ ಕೊಡಿ ಎಂದು ಬೇಡಿದಳು. ಆದರೆ ಫೋನ್ ಕೊಡಲಿಲ್ಲ ಅವ. ಫೋನ್ ಪರದೆಯ ಮೇಲೆ ಮೂಡಿದ್ದ ಚೋಟು ಹೆಸರು ನೋಡಿಯೇ ತಣ್ಣಗಾಗುತ್ತಿದ್ದ ಅವನ ಕೋಪ ನೆತ್ತಿಗೇರಿತು. ಕೊಡಲ್ವೇ? ಕೊಡಲ್ಲ. ಈ ನಾಟಕ ಎಲ್ಲ ಬಿಟ್ಟಾಕು. ಹೇಳೇ, ನೀನು ನಾಟಕದ ಮಾಡೋಳಾ? ನಿನ್ನ ಅವಳೇ ಕಳುಹಿಸಿದ್ದಾ? ನನ್ನ ನಿನ್ನ ಬಲೆಗೆ ಹಾಕಿಕೊಂಡು ಮೋಸ ಮಾಡಿ ನನ್ನ ಹುಚ್ಚ ಮಾಡೋಕೆ ಹೇಳಿದ್ದಾ ಎಂದು ತಲೆ ಬುಡ ಇಲ್ಲದ ಪ್ರಶ್ನೆಗಳ ಕೇಳುತ್ತಿದ್ದ. ಸರ್, ನೀವು ಏನು ಕೇಳ್ತಿದ್ದೀರಾ ನನಗೆ ಅರ್ಥ ಆಗ್ತಿಲ್ಲ. ಪ್ಲೀಸ್ ಸರ್, ನಾನು ಹೋಗಬೇಕು, ಆವಾಗಲೇ ಟೈಮ್ ಆಯಿತು, ತಡ ಆದರೆ ದೊಡ್ಡಮ್ಮ ಬೈತಾರೆ ಸರ್ ಕೊಡಿ ಎಂದು ಅವನ ಕೈಯಿಂದ ಫೋನ್ ಕಿತ್ತುಕೊಳ್ಳುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು ಅವಳು. ಹೋ, ನೀನು ಹೋಗು, ನಾನು ಯಾರಿಗೆ ಫೋನ್ ಮಾಡಬೇಕೋ ಅವ್ರಿಗೆ ಮಾಡ್ತೀನಿ ಎಂದು ಕೈ ಕಟ್ಟಿದ. ನೀವು ಹೇಳಿದ ಹಾಗೆ ಕೇಳ್ತೀನಿ ಅಂತ ಹೆದರಿಸ್ಬೇಡಿ, ಕೊಡಿ ಫೋನ್ ಎಂದು ಅವನ ಕೈಯಿಂದ ಫೋನ್ ಕಿತ್ತುಕೊಂಡು ಮನೆಯಿಂದ ಹೊರ ನಡೆದಳು. ಜಾಸ್ತಿ ದೂರ ಅಲ್ಲ, ಒಂದೆರಡು ನಿಮಿಷ ಆಗಿತ್ತಷ್ಟೆ. ಅವಳ ಫೋನಿಗೆ ದೊಡ್ಡಪ್ಪ ಎಂಬ ಹೆಸರಿನಿಂದ ಕರೆ ಬಂದಿದ್ದೇ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಳು. ನಾನು ಹೇಳಿರಲಿಲ್ವಾ ಬಾಸ್ ಹೇಳಿದ್ದು ಮಾಡಬೇಕಂತ, ಮತ್ತ್ಯಾಕೆ ಕಂಪ್ಲೇಂಟ್ ಬಂತು ಎಂದು ಅರಚಿದರು. ಅದು ದೊಡ್ಡಪ್ಪ ಎಂದು ಅವಳು ಉತ್ತರ ನೀಡುವ ಮುನ್ನ ಲೇಟ್ ಆದರೂ ಪರವಾಗಿಲ್ಲ, ಇರೋ ಮೀಟಿಂಗ್ ಮುಗಿಸಿ ಬಾ, ಕೆಲಸದಲ್ಲಿ ಶ್ರದ್ಧೆ ಇರಬೇಕು ಎಂದು ಬೈದು ಫೋನ್ ಕರೆ ತುಂಡರಿಸಿದರು. ಭಾರವಾದ ಹೆಜ್ಜೆಗಳನ್ನಿಟ್ಟು ಮತ್ತೆ ಒಳಗೆ ಬಂದಳು ಮೈಥಿಲಿ. ಅವನೇನೂ ಕಾಣಲಿಲ್ಲ. ಸೋತ ಹೆಜ್ಜೆಗಳನ್ನಿಟ್ಟು ಒಳಗೆ ಬಂದಾಗ ರೆಸಾರ್ಟ್ ಗಾರ್ಡನ್ ಎಡಭಾಗದಲ್ಲಿದ್ದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಅಂಗಿರಹಿತವಾಗಿ ತೇಲಾಡುತ್ತಿದ್ದ ವಸಿಷ್ಠ. ನಾನೇ ಸೋತೆ ಸರ್, ಸೋತೆ ಎಂದು ಅವನೆದುರು ಮಂಡಿ ಊರಿದಳು. ನನ್ನ ಕ್ಷಮಿಸಿ ಸರ್, ಆದರೆ ಈ ಥರ ಚಿತ್ರಹಿಂಸೆ ಮಾತ್ರ ಕೊಡಬೇಡಿ. ನಿಮಗೆ ಹೊಡಿಬೇಕು ಅನಿಸಿದರೆ ಹೊಡೀರಿ, ಬೇಕಾದಷ್ಟು ಕೆಲಸ ಮಾಡಿಸಿಕೊಳ್ಳಿ, ಆದರೆ ದೊಡ್ಡಪ್ಪನ ನಂಬಿಕೆ ಜೊತೆ ಆಟ ಆಡಬೇಡಿ. ನನಗೆ ತವರಲ್ಲಿ ಉಳಿದಿರೋದು ಅದೊಂದೇ ನಂಬಿಕೆ ಎಂದು ದೀನವಾಗಿ ಕಣ್ಣೀರಿಟ್ಟು ಬೇಡಿದಳು. ಓಕೆ, ಹೋಗಿ ಊಟಕ್ಕೆ ಏನಾದರೂ ಮಾಡು ಎಂದ ಅವಳ ಕಣ್ಣೀರು ನೋಡಲಾಗದೆ. ಬೇಗ ಬೇಗನೆ ಎದ್ದು ಅಡುಗೆ ಮನೆ ಹೊಕ್ಕಳು. ಅವಳ ಕೈಗಳಿಗೆ ಕೆಲಸ ಕೊಟ್ಟು ಅರ್ಧ ಗಂಟೆಯಲ್ಲಿ ರುಚಿ ರುಚಿಯಾದ ಅಡುಗೆ ತಯಾರಿ ಮಾಡಿದ್ದಳು. ಸರ್, ಅಡುಗೆ ತಯಾರಿದೆ, ನಾನು ಹೋಗಲಾ ಎಂದು ಅವಳು ಕೇಳಿದಾಗಲೂ ಅವ ಈಜುಕೊಳದಲ್ಲೇ ಇದ್ದ.
ಅರ್ಧ ಗಂಟೆಗೂ ಹೆಚ್ಚು ಕಾಲ ನೀರಿನಲ್ಲಿ ತನ್ನ ತಾನು ತೊಡಗಿಸಿಕೊಂಡಿದ್ದ. ಉಸಿರು ಬಿಗಿ ಹಿಡಿದು ಯಾವುದೇ ಆಸರೆ ಇಲ್ಲದೆ ನೀರ ಮೇಲೆ ತೇಲುತ್ತಿದ್ದವನ ನೋಡಿ ಆಶ್ಚರ್ಯಗೊಂಡಳು. ಕೋಪಿಷ್ಟ ತನ್ನ ಕೋಪವ ನಿಗ್ರಹಿಸಲು ಮಾಡುವ ಕೆಲಸವದು. ಸರ್ ಎಂದಳು ಮತ್ತೊಮ್ಮೆ. ಕಣ್ಣು ಬಿಟ್ಟು ಅವಳ ನೋಡಿದ. ಮಳೆಯಲ್ಲಿಯೇ ಹೊರಗೆ ಹೋಗಿದ್ದರಿಂದ ಬಟ್ಟೆಯೆಲ್ಲ ನೆನೆದಿತ್ತು. ತೆಳುವಾದ ಟಾಪ್ ಮೈಗಂಟಿತ್ತು. ಮುಜುಗರವಾಗಬಾರದೆಂದು ದುಪ್ಪಟ್ಟವನ್ನ ಅಡ್ಡಲಾಗಿ ಕಟ್ಟಿಕೊಂಡು ನಡುಗುತ್ತಿದ್ದಳು. ಅವನೇ ಗಾಯ ಮಾಡಿದ್ದ ತುಟಿ, ಕೊರಳು ಕೆಂಪಗಾಗಿತ್ತು. ತುಟಿ ಅದರುತ್ತಿದ್ದವು. ಅವಳತ್ತ ಗಮನ ಹೋದಾಗ ಏಕಾಗ್ರತೆ ಸಡಿಲಗೊಂಡು ನೀರಿನಲ್ಲಿ ಮುಳುಗಿದ. ಅಡುಗೆ ಏನು? ಎಂದು ಕೇಳಿದವ ಮೇಲೆ ಬಂದು ಬಟ್ಟೆ ತೊಟ್ಟ. ಕ್ಯಾರೆಟ್ ಹಲ್ವಾ, ಅನ್ನ, ಸಾಂಬಾರ್. ಇಲ್ಲಿ ಬೇರೆ ಏನೂ ಅಡುಗೆ ಪದಾರ್ಥಗಳು ಇಲ್ಲ ಸರ್ ಎಂದು ನಡುಗುತ್ತ ನುಡಿದಾಗ ಬಾ ಇಲ್ಲಿ ಎಂದು ಕರೆದವ ಒಂದು ಕೋಣೆಯಲ್ಲಿ ಬಿಟ್ಟು ಅಲ್ಲಿ ಬಟ್ಟೆಗಳಿವೆ, ನಿನಗೆ ಹೊಂದುವ ಬಟ್ಟೆ ತೊಟ್ಟು ಬಾ ಎಂದಾಗ ಆಶ್ಚರ್ಯದಿ ಹೋಗಿ ಆ ರೂಮಿನ ಕಬೋರ್ಡ್ ತೆರೆದಳು. ಹಳೆಯ ಕಾಲದ ಚೂಡಿದಾರ್ನಿಂದ ಹಿಡಿದು ಈಗಿನ ಫ್ಯಾಷನ್ ಮಿಡಿಯವರೆಗೂ ಅಲ್ಲಿ ವಿಧ ವಿಧದ ಬಟ್ಟೆಗಳಿದ್ದವು. ಒಮ್ಮೆ ಎಲ್ಲ ಪರಿಶೀಲಿಸಿ ಅಲ್ಲಿದೆ ಯಾವುದೇ ಕ್ಯಾಮರಾ ಇಲ್ಲ ಎಂದ ಮೇಲೆ ಯಾವುದೋ ಕೈಗೆ ಸಿಕ್ಕ ಬಟ್ಟೆ ತೊಟ್ಟು ಬಂದಳು. ಅಷ್ಟರಲ್ಲಿ ಅವನು ಬಟ್ಟೆ ತೊಟ್ಟು ಬಂದ. ಸರ್, ನಾನು ಮನೆಗೆ ಹೋಗ್ತೀನಿ ಎಂದಳು ಮೆಲ್ಲಗೆ. ಒಂದು ಉರಿಗಣ್ಣಿನ ನೋಟ ಸಿಕ್ಕಾಗ ಮೆಲ್ಲನೆ ತಲೆ ಬಗ್ಗಿಸಿ ಅವನಿಗೆ ಬಡಿಸಿದಳು. ನೀನು ಕೂತ್ಕೋ ಎಂದ. ಉಹುಂ, ಕೇಳಬೇಕಲ್ಲ, ಮಾಡ್ಲಾ ಫೋನು ಎಂದು ಫೋನ್ ಕೈಗೆತ್ತಿಕೊಂಡ. ಅವನ ಪಕ್ಕ ಕುಳಿತಳು. ಇಬ್ಬರೂ ಸುಮ್ಮನೆ ಊಟ ಮಾಡುತ್ತಿದ್ದರು. I am sorry, ನಿನ್ನ ಜೊತೆ ಆ ರೀತಿ ನಡೆದುಕೊಳ್ಳಬಾರದಿತ್ತು. ಆದರೆ ನೀನೇ ಕೋಪ ತರಿಸಿದ್ದು ಎಂದನು ಮೆಲ್ಲಗೆ, ಅವಳ ಕೈ ಮೇಲೆ ಕೈ ಇಟ್ಟು. ಅವನು ಕ್ಷಮೆ ಕೇಳಿದ್ದೋ ದೂರಿದ್ದೋ ತಿಳಿಯದೆ it's okay sir ಎಂದು ಕೈ ಹಿಂತೆಗೆದುಕೊಂಡಳು. ಆದರೆ ನೀವಂದುಕೊಂಡಂಥ ಹೆಣ್ಣಲ್ಲ ನಾನು ಎಂದವಳ ಕಣ್ಣು ತುಂಬಿ ಬಂದವು. It's enough, ಊಟ ಮಾಡು ಎಂದ ಮತ್ತೊಂದಿಷ್ಟು ಹಲ್ವಾ ಅವಳ ತಟ್ಟೆಗಾಕಿದ. ಇಬ್ಬರೂ ಊಟ ಮುಗಿಸಿ ಮೇಲೆದ್ದರು. ಅವನು ಹಾಲ್ಗೆ ಬಂದು ಫೋನ್ ಹಿಡಿದು ಕೂತರೆ ಅವಳು ತಟ್ಟೆ ತೊಳೆದು ಬಂದಳು. ಸರ್ ಹೊರಡ್ಲಾ ಎಂದು ಅವಳ ಬ್ಯಾಗ್ ಎತ್ತಿಕೊಂಡಳು. ಮನೆಯಲ್ಲಿ ಗಂಟು ಇಟ್ಟು ಬಂದಿದೀಯಾ, ಡ್ಯಾಮಿಟ್, ಮನೆ ಮನೆ ಅಂತೀಯಾ ಎಂದು ಗದರಿದ. ಸರ್, ಸಮಯ 8 ಗಂಟೆ ಎಂದಾಗ ಹಣೆ ನೀವಿಕೊಂಡವ ಶಿಟ್, ಎಲ್ಲ ನಿನ್ನಿಂದಲೇ ಎಂದನು. ಸರ್, ಒಂದು ನಿಮಿಷ ಬಂದೆ ಎಂದವಳು ಅಲ್ಲೇ ಒಂದು ರೂಮ್ ಹೊಕ್ಕಳು. ಅವಳು ಹೋದಾಗ ತನ್ನ ಫೋನ್ ನೋಡಲು ಐದಾರು ಮಿಸ್ಕಾಲ್ ಮನೆಯಿಂದ. ತಕ್ಷಣ ರೇಖಾ ನಂಬಿಯಾರ್ಗೆ ಕರೆ ಮಾಡಿದ. ನಗುತ್ತಲೇ ಇದ್ದವನ ಕಣ್ಣುಗಳು ಅರಳಿದವು. ಮೂಗು ಕೋಪಕ್ಕೆ ತನ್ನ ಗಾತ್ರ ಹೆಚ್ಚಿಸಿತು. ನಾನೀಗಲೇ ಬರ್ತೀನಿ. ಅವಳನ್ನ, ಅವಳ ಮಗನನ್ನ ಮನೆಯಿಂದ ಹೊರಗೆ ಬಿಡಬೇಡಿ ಎಂದು ಕರೆ ತುಂಡರಿಸಿದವ ಮತ್ತಾರಿಗೋ ಕರೆ ಮಾಡಿದ. ಯಕ್ಷಿತ್, ಯಾಹ್, ನಮ್ಮನೆಗೆ ಬೇಡವಾದ ಎರಡು ನಾಯಿ ಬಂದಿವೆ. ನಾನು ಹೊರಗಡೆ ಇದೀನಿ. ರೈಟ್ now ಮನೆಯ ಹತ್ತಿರ ಹೋಗಿ ಮನೆಯ ಗೇಟ್ ಕ್ಲೋಸ್ ಮಾಡು ಎಂದವ ಕೋಪದಿಂದ ಬುಸುಗುಟ್ಟುತ್ತಾ ಅಲ್ಲಿಂದ ಹೊರಟೇ ಬಿಟ್ಟ. ಇತ್ತ ರೂಮಿಗೆ ಹೋದ ಹುಡುಗಿಯ ಮರೆತೇ ಬಿಟ್ಟನವ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ಧನ್ಯವಾದಗಳು. ತಪ್ಪದೆ ನಿಮ್ಮ ಅಭಿಪ್ರಾಯ ತಿಳಿಸಿ.